ಚಿನ್ನಸಂದ್ರ ದರ್ಗಾಗೆ ನೂತನ ಸಮಿತಿ ರಚನೆ. ತಾಲೂಕಿನ ಕಸಬಾ ಹೋಬಳಿ ಚಿನ್ನಸಂದ್ರ ಗ್ರಾಮದಲ್ಲಿ ಇರುವ ಹಜ್ರತ್ ಮೆಹಬೂಬ್ ಶಾ ವಾಲಿ ದರ್ಗಾದ ನೂತನ ಸಮಿತಿ ರಚನೆಯಾಗಿದ್ದು, ಅಧ್ಯಕ್ಷರಾಗಿ ಅಜರ್ ಶರೀಫ್, ಉಪಾಧ್ಯಕ್ಷರಾಗಿ ಕಲೀಂ ಖಾನ್, ಕಾರ್ಯದರ್ಶಿ ಅಫ್ರೋಜ್ ಪಾಷಾ, ಸಹಾಯಕ ಕಾರ್ಯದರ್ಶಿ ಮಸ್ರೂರ್ ಅಹ್ಮದ್ ಖಾನ್, ಖಜಾಂಚಿ ನಿಶಾಸ್ ಬೇಗ್, ಸದಸ್ಯರಾಗಿ ಸುಹೇಲ್ ಪಾಷಾ ಆಲಿಂ, ಕೌಸರ್ ಶರೀಫ್, ನಯಾಜ್ ಬೇಗ್, ಅಫ್ರೋಜ್ ಖಾನ್, ತನ್ವೀರ್ ಪಾಷಾ, ಬಾಬನ್, ಅಜ್ಹರ್ ಅಹ್ಮದ್, ಫೈರೋಜ್ ಗನ್ನಿ, ಮಾಲಿಕ್, ಮುಬಾರಕ್, ನವೀದ್, ಸೈಯದ್ ಶಾಕೀರ್ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಚಿನ್ನಸಂದ್ರ ಜಾಮಿಯಾ ಮಸೀದಿ ಕಮಿಟಿಯ ಅಧ್ಯಕ್ಷರಾದ ಸಾದತ್ ಉಲ್ಲಾ ಖಾನ್, ಕಾರ್ಯದರ್ಶಿ ಸಿಕಂದರ್ ಉಲ್ಲಾ ಬೇಗ್, ಮಾಜಿ ಅಧ್ಯಕ್ಷರಾದ ಆಥರ್ ಬೇಗ್, ಕಾರ್ಯದರ್ಶಿ ಕಿಜಾರ್, ಚಿನ್ನಸಂದ್ರ ಗ್ರಾಮದ ಶೇಖ್ ಜಮೀಲ್ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ರು.